ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ನಾನು ನಮ್ಮ ಮನೆಯಲ್ಲಿ ಪಿತೃಪಕ್ಷಗಳನ್ನ ಮಾಡ್ತಾಯಿದ್ದೀವಿ. ಸೊ ನನ್ನ ವ್ಲಾಗ್ ಹೇಗಿರುತ್ತೆ ಅಂತ ನೀವೇ ನೋಡಿರಂತೆ ಬನ್ನಿ. ಫಸ್ಟ್ ಇಲ್ಲಿ ನಾನು ನಮ್ಮ ಅತ್ತೆ ಮಾವನ ಫೋಟೋಸ್ನ ನೀಟಾಗಿ ತೊಳೆದು ಅವ್ರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಕೆಳಗಡೆ ಒಂದು ವೈಟ್ ಬಟ್ಟೆ ಹಾಕಿದ್ದೀನಿ. ಅದ್ರ ಮೇಲೆ ಅವರಿಬ್ಬರು ಫೋಟೋ ಕೂಡ ಪ್ಲೇಸ್ ಮಾಡಿದ್ದೀನಿ. ಮತ್ತು ಸೈಡಲ್ಲಿ ಒಂದು ತಾಮ್ರದ ಚೊಂಬಲ್ಲಿ ಅದ್ರ ತುಂಬ ಅಂದರೆ ನೀರಿಟ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಕೆಳಗಡೆಗೆ ನಾನೊಂದು ಎಲೆ ಇಟ್ಕೊತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಒಂದು ಎರಡು ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ನೀಟಾಗಿ ಅಂದರೆ ಚೊಂಬು ಕೂತ್ಕೊಬೇಕಲ್ಲ, ತಾಮ್ರದ ಚೊಂಬು ಅಂದರೆ ಚಿಕ್ಕ ಬಿಂದಿಗೆ, ಅದನ್ನು ಕೂರಿಸೋದಕ್ಕೆ ಸ್ವಲ್ಪ ನೀಟಾಗಿ ಆ ಕಡೆ ಈ ಕಡೆ ಅಕ್ಕಿ ಎಲ್ಲ ಒಂದು ಹತ್ರ ತೊಗೊಂಬಂದು ಅದನ್ನು ನೀಟಾಗಿ ಲೆವೆಲ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, because ನನ್ನ ಗಂಡ ಸ್ವಲ್ಪ ಕೆಲಸಕ್ಕೆ ಹೋಗಿದ್ದರು, ಸ್ವಲ್ಪ ಟೈಮ್ ಇರಲಿಲ್ಲ. ಸೊ ಅದಕ್ಕಾಗಿ ನೀಟಾಗಿ ಅದನ್ನೆಲ್ಲ ಸೆಟ್ ಮಾಡಿಕೊಂಡು ಆ ಚೊಂಬು ಕರೆಕ್ಟಾಗಿ ಕೂತ್ಕೊಳ್ಳೋ ಥರ ನೀಟಾಗಿ ನೋಡಿಕೊಂಡು ನಾನು ಅದನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಮತ್ತು ಸೈಡಲ್ಲಿ ಆ ಬಿಂದಿಗೆಗೆ ನಾವು ದಾರ ಕಟ್ತೀವಿ, ಅಂದರೆ ಪೋಗ್ ದಾರ ಅಂತಾರೆ ನಮ್ಮ ಕಡೆ. ಸೊ ಅದಕ್ಕಾಗೆ ನಾನು ಫಸ್ಟ್ ಒಂದು ಒಂದು ಸ್ವಲ್ಪ ಹೂವಿನ ದಾರ ತೊಗೊಂಡಿದ್ದೀನಿ. ಹೂವಿನ ದಾರ ಹೊಸದೇ ತೊಗೊಂಬಂದಿದ್ದೆ. ನಾವು ಇಲ್ಲಿ ಏನೇ ಯೂಸ್ ಮಾಡಿದ್ರು ಆದಷ್ಟು ಹೊಸದೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಹೊಸ ದಾರನ ಒಂದು ಮೂರ್ದು ಮೂರು ಲೇಯರ್ ತೊಗೊಂಡು ಅದನ್ನು ಒಂದು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿ ಎಕ್ಸಸ್ ನೀರೆಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ನೀಟಾಗಿ ಕೈಯಲ್ಲೇ ಉಜ್ಕೊಂಡ್ರೆ ಲೈಕ್ ಅರ್ಶಿಣದ ದಾರ ಥರ ಆಗುತ್ತೆ ಅದು. ಸೊ ಅದನ್ನು ನಾವು ಚೊಂಬಿಗೆ ಕಟ್ಟಿದ್ರೆ ನಮ್ಮ ಕಡೆ ಅದೇನೋ ಶಾಸ್ತ್ರ, ಸೊ ಅದಕ್ಕೋಸ್ಕರ ನಾವು ಆ ಥರ ಮಾಡ್ತೀವಿ. ನಮ್ಮಮ್ಮ ಹಂಗೆ ಮಾಡ್ತಿದ್ರು, ಸೊ ಅದನ್ನು ನೋಡಿ ನಾವು ಹಾಗೆ ಮಾಡ್ತಾಯಿದ್ದೀವಿ. ಸೊ ಅದನ್ನು ಕೂಡ ನೀಟಾಗಿ ಉಜ್ಕೊತಾ ಇದ್ದೀನಿ, ಯಾಕಂದರೆ ಒಂದೊಂದು ಕಡೆ ಅರ್ಶಿಣ ಇರುತ್ತೆ, ಒಂದೊಂದು ಕಡೆ ಅರ್ಶಿಣ ಇರಲ್ಲ. ಸೊ ಅದಕ್ಕಾಗಿ ನಾನು ಈ ಹಬ್ಬನ ಎಲ್ಲರೂ ಪಿತೃಪಕ್ಷ ಟೈಮ್ಗಳಲ್ಲಿ ಮಾಡೇ ಮಾಡ್ತಾರೆ ಅಂತ ಅಂದ್ಕೊತೀನಿ, ಬಟ್ ನಮ್ಮ ಕಡೆಯಲ್ಲೆಲ್ಲ ಪಿತೃಪಕ್ಷ ಟೈಮಲ್ಲೇ ಮಾಡೋದು. ಸೊ ಇವಾಗ ಬಿಂದಿಗೆನ ತೊಗೊಂಬಂದ್ಬಿಟ್ಟು ಅದಕ್ಕೆ ನಾವು ದಾರ ಕಟ್ಟಿದ್ವಿ, ಅಂದರೆ ಪೋಗ್ ದಾರ ಆಗಲೇ ಮಾಡ್ಕೊಂಡಿದ್ವಲ್ಲ, ಆ ದಾರನ ಕಟ್ಟೋಕ್ಕೆ ನಾನು ಟ್ರೈ ಮಾಡಿದ್ರೆ ಅಲ್ಲಿ ಆಗಲಿಲ್ಲ, because ನಾನು ದಾರನೇ ಚಿಕ್ಕದು ಮಾಡಿಬಿಟ್ಟಿದ್ದೀನಿ. ಸೊ ಆದಷ್ಟು ಟ್ರೈ ಮಾಡಿದೆ ಅದನ್ನು ಕಟ್ಟೋಕ್ಕೆ, ಬಟ್ ನನ್ನ ಕೈಯಲ್ಲಿ ಆಗಲಿಲ್ಲ. ಸೊ ಸರಿ ಆಯಿತು, ಇನ್ನೊಂದು ದಾರ ಹೇಗಿದ್ದರೂ ನಾನು ಇನ್ನೊಂದು ದಾರ ಮಾಡಬೇಕು, ಯಾಕಂದರೆ ನಾವು ಅದನ್ನು ಎಡೆಗೆ ಬಟ್ಟೆಗಳಿಡೋ ಹತ್ರ ಇಡ್ತೀವಿ. ಸೊ ಅದಕ್ಕಾಗಿ ಚಿಕ್ಕದಿರಲಿ ಅಂತಂದ್ಬಿಟ್ಟು ನೀಟಾಗಿ ಅದನ್ನೊಂದು ಸೈಡಿಗೆ ಇಟ್ಬಿಟ್ಟು ಮತ್ತೆ ಇನ್ನೊಂದು ದಾರ ಮಾಡಿದೆ. ಸೊ ಈ ದಾರ ಕಟ್ಟಬೇಕಾದ್ರೆ ನಾನು ಮತ್ತೆ ಮಿಸ್ಟೇಕ್ ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ಫಸ್ಟ್ ಕೈಯಲ್ಲಿ ಆಗಲೇ ಹೇಗೆ ಮಾಡಿದ್ನೋ ಹಾಗೆ ಮಾಡೋಕ್ಕೆ ಹೋದೆ. ಬಟ್ ಆಮೇಲೆ ರಿಯಲೈಸ್ ಆಯಿತು, ಓಕೆ ಬೇಡ, ಆಮೇಲೆ ಏನಾದರೂ ಕಮ್ಮಿ ಆಗಿಬಿಟ್ರೆ ಏನು ಮಾಡೋದು ಅಂತಂದ್ಬಿಟ್ಟು ನೀಟಾಗಿ ಸೈಜ್ ನೋಡಿ ಅದನ್ನು ಮೆಷರ್ ಮಾಡಿಕೊಂಡೆ. ಇವಾಗ ಕರೆಕ್ಟಾಗಿ ತೊಗೊಂಡು ಮಾಡೋಣ ಅಂತಂದ್ಬಿಟ್ಟು ಸೊ ಇವಾಗ ಮೆಷರ್ಮೆಂಟ್ ತೊಗೊಂಡು ನೀಟಾಗಿ ಅಂದರೆ ಮೂರು ಮೂರು ಸಲ ತೊಗೊತಾರೆ ದಾರಾನ.
ಸೊ ಅದನ್ನು ಕೂಡ ತೊಗೊಂಡು ನೀಟಾಗಿ ಅದನ್ನು ಕೂಡ ಕಟ್ ಮಾಡಿ ಆಗಲೇ ಹೇಗೆ ಮಾಡಿದ್ನೋ ಸೇಮ್ ಅದೇ ಥರನೇ ಒಂದು ಸ್ವಲ್ಪ ನೀರು ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಅದನ್ನು ಕೂಡ ಉಜ್ಜಿ ಅದನ್ನು ಕೂಡ ಪೋಗ್ದಾರ ಮಾಡಿ ನಾನು ಅದಕ್ಕೆ ಕಟ್ಟಬೇಕು. ಸೊ ಅದಕ್ಕಾಗಿ ಎಲ್ಲ ಪ್ರಿಪ್ರೇಷನ್ಸ್ ಒಬ್ಬಳೇ ಮಾಡ್ಕೊತಾ ಇರೋದ್ರಿಂದ ಒಂದು ಸ್ವಲ್ಪ ಲೇಟಾಗಿತ್ತು. ಆಲ್ಮೋಸ್ಟ್ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಸೊ ಅದಕ್ಕಾಗಿ ಬೇಗ ಬೇಗ ಮಾಡೋಣ ಅಂತಂದ್ಬಿಟ್ಟು ಬೇಗ ದಾರ ಎಲ್ಲ ಕಟ್ಟಿದೆ. ಕಟ್ಬಿಟ್ಟು ನಾನು ಮತ್ತೆ ಮತ್ತೆ ಏನಾದರೂ ದಾರ ಕರೆಕ್ಟಾಗಿದೆಯಾ ಇಲ್ವಾ ಅಂತಂದ್ಬಿಟ್ಟು ನೀಟಾಗಿ ಚೆಕ್ ಮಾಡ್ಕೊತಾ ಇದ್ದೆ. ಸೊ ಇನ್ನೇನು ಎತ್ತಿಡೋಣ ಅನ್ನೋ ಟೈಮಲ್ಲಿ ನೆನಪಾಯಿತು, ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಬೇಕು ಅಂತಂದ್ಬಿಟ್ಟು. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಕುಂಕುಮ ಹಾಕ್ಬಿಟ್ಟು ನೀಟಾಗಿ ಅದನ್ನು ಸೈಡ್ಗೆ ಎತ್ತಿಟ್ಟೆ. ಸೊ ಮತ್ತು ಈ ತಾಮ್ರದ ಚೊಂಬನ್ನ ನೀಟಾಗಿ ನಾನು ಆಲ್ರೆಡಿ ಅಕ್ಕಿ ಹಾಕಿದ್ದೀನಲ್ವ, ಅಲ್ಲಿ ಪ್ಲೇಸ್ ಮಾಡಬೇಕಿತ್ತು. ಅದನ್ನು ಪ್ಲೇಸ್ ಮಾಡಿದೆ. ಪ್ಲೇಸ್ ಮಾಡಿದಾದ್ಮೇಲೆ ನಂಗೆ ಯಾಕೋ ಸ್ಯಾಟಿಸ್ಫೈ ಆಗಲ್ಲ, because ನಾನು ಅಲ್ಲಿ ಮತ್ತೆ ಎಡೆ ಇಡಬೇಕು ನಮ್ಮ ಅತ್ತೆ ನಮ್ಮ ಮಾವಾಗೆ. ಸೊ ಅದಕ್ಕಾಗಿ ಪ್ಲೇಸ್ ಸಾಲಲ್ಲ ಅಂತಂದ್ಬಿಟ್ಟು ನಾನು ಸಿಕ್ಕಾಪಟ್ಟೆ ಬ್ರಿಲಿಯಂಟು ಅಂದ್ಕೊಂಡು ನನ್ನ ಕೈಲಿ ಆಗುತ್ತೆ ಅಂತಂದ್ಬಿಟ್ಟು ನಾನು ಹಾಗೆ ತಳ್ತಾ ಇದ್ದೀನಿ. ಬಟ್ ಅದು ನನ್ನ ಕೈಲಿ ಆಗಿಲ್ಲ. ಒಂದು ಎರಡು ಮೂರು ಸಲ ಟ್ರೈ ಮಾಡಿದೆ ಹಾಗೆ ಜರುಗ್ಸೋಣ, ಯಾಕಂದರೆ ಎತ್ತೋದು ಬೇಡ ಒಂದು ಸಲ ಇಟ್ಮೇಲೆ ಅಂತ ನನ್ನ ಕಾನ್ಸೆಪ್ಟು. ಸೊ ಆಗಲ್ಲ ಅಂತಂದ್ಬಿಟ್ಟು ತಿರ್ಗಾ ಆ ಚೊಂಬನೆತ್ತು ಕೆಳಗಡೆ ಇಟ್ಬಿಟ್ಟು ಸರಿ ಅಂತಂದ್ಬಿಟ್ಟು ಪ್ಲೇಟ್ ಆ ಕಡೆ ಜರಗಿಸಿ ಅದಾದಮೇಲೆ ಚೊಂಬನ ಎತ್ತಿ ಇಟ್ಟಿದ್ದಾಯಿತು. ಸೊ ಯಾಕೋ ಇವತ್ತು ಒಬ್ಬಳೇ ಎಲ್ಲ ಮಾಡ್ತಿರೋದ್ರಿಂದ ಡಬಲ್ ಡಬಲ್ ಕೆಲಸ ಆಗ್ತಿದೆಯೇನೋ ಅಂತ ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಸರಿ ಆಯಿತು ಅಂತಂದ್ಬಿಟ್ಟು ಇಟ್ಟೆ. ಇಟ್ಟಿದ್ದೆಲ್ಲ ಆದಮೇಲೆ ಓಕೆ ಸರಿ ಕರೆಕ್ಟಾಗಿದೆ ಅಂತಂದ್ಬಿಟ್ಟು ಈ ಸಲ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಂಡಿದ್ದಾದಮೇಲೆ ಕೆಳಗಡೆ ಎಲ್ಲ ಅಕ್ಕಿ ಬಿದ್ದೋಗ್ಬಿಟ್ಟಿತ್ತು, ಯಾಕಂದರೆ ಚೊಂಬು ಆಗಲೇ ಎತ್ತಿಟ್ಟಿದ್ನಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಸರಿಸ್ಕೊಂಡು ಅದನ್ನೆಲ್ಲ ಎತ್ಕೊಂಡು ಹೋಗಬೇಕು. ಸೊ ಈ ಗ್ಯಾಪಲ್ಲೇ ಇದನ್ನೆಲ್ಲ ಮಾಡ್ಕೊಬೇಕಾದ್ರೆ ನಾನು ಅಡುಗೆ ಕೂಡ ಮಾಡಿಕೊಂಡೆ. ಅಂದರೆ ಅಡುಗೆ ಮಾಡ್ಕೊಳ್ಳೋ ಜೊತೆ ಇದು ಕೂಡ ಕೆಲಸ ಆಗೋಗಲಿ ಅಂತಂದ್ಬಿಟ್ಟು. ಮತ್ತು ನಾನಿಲ್ಲಿ ಏನೇನು ಅಂದರೆ ಲೈಕ್ ಚಿಕನ್ ಮಟನ್ ನಾರ್ಮಲ್ ಎಲ್ಲರ ಮನೇಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡ್ಕೊಂಡಿದ್ದೆ ಎಡೆಗೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಚೊಂಬ ಮೇಲೆ ಒಂದು ಎಲೆ ಇಟ್ಟು ಬಟ್ಟೆ ಇಡೋಣ ಒದ್ದೆ ಆದರೆ ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಇಡೋಕ್ಕೆ ಹೋದೆ, ಬಟ್ ಆಗಲಿಲ್ಲ. ಪರವಾಗಿಲ್ಲ, ಇರೋದೊಂದು ನಾ ಎರಡು ಮೂರು ಜೊತೆ ಸುಮ್ಮನೆ ಯಾಕೆ ಟೆನ್ಷನ್ನು ಅಂತಂದ್ಬಿಟ್ಟು ತೆಗೆದುಬಿಟ್ಟೆ. ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ಬಟ್ಟೆಗಳೆಲ್ಲ ಎತ್ಕೊಂಬಂದೆ. ಸೊ ಇಲ್ಲಿ ಶರ್ಟ್ ಪೀಸು ಮತ್ತು ಪ್ಯಾಂಟ್ ಪೀಸ್ ತಂದಿದ್ದೆ. ಸೊ ಅದನ್ನು ಕೂಡ ಫಸ್ಟ್ ನಾನೇನು ಮಾಡಿದೆ ಅಂತಂದ್ಬಿಟ್ಟು ಫುಲ್ ಪ್ಯಾಂಟ್ ಪೀಸ್ ತೆಗೆದ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಾಗಿಡೋಣ, ಆವಾಗ ಸರಿ ಚೆನ್ನಾಗಿ ಕಾಣಿಸುತ್ತೇನೋ ಅಂತಂದ್ಬಿಟ್ಟು ನಾನು ಅದನ್ನು ನೀಟಾಗಿ ತೆಗೆದ್ಬಿಟ್ಟು ಫೋಲ್ಡ್ ಮಾಡ್ದಿರ ಜಸ್ಟ್ ಅದರಲ್ಲಿರೋ ಪೇಪರ್ ತೆಗೆದ್ಬಿಟ್ಟು ಇಟ್ಟೆ. ಬಟ್ ಓಕೆ ಸರಿ ಆಯಿತು ನೋಡೋಣ ಹಾಗೆ ಇರುತ್ತೇನೋ ಅಂತಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಇಟ್ಟೆ. ಆಮೇಲೆ ನಾನಿಲ್ಲಿ ಶರ್ಟ್ ಪೀಸ್ ಕೂಡ ಹಾಕ್ತಿದ್ದೀನಿ, ಪ್ಯಾಂಟ್ ಪೀಸು ಮತ್ತು ಶರ್ಟ್ ಪೀಸು ಮತ್ತು ಒಂದು ಇನ್ನರ್ ವೇರು ಮತ್ತು ಒಂದು ಬನೀನು, ಮತ್ತು ಅದಾದಮೇಲೆ ನನಗೊಂದು ಸೀರೆ, ನಮ್ಮ ಅತ್ತೆದೊಂದು ಸೀರೆ ಮತ್ತು ಅದ್ರ ಮೇಲೆ ಒಂದು ಟವಲ್ ಇಟ್ಟಿರ್ತೀನಿ.
ಸೊ ಮತ್ತು ಇವಾಗ ಅದಕ್ಕೆ ಹೂವು ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ಮಲ್ಲಿಗೆ ಹೂವು ತಂದಿದ್ದೆ. ಬಟ್ ಆ್ಯಕ್ಚುಲಿ ಮಲ್ಲಿಗೆ ಹೂವು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮ್ಮ ಮನೆ ಹತ್ರ ಯಾವುದೂ ಅಂಗಡಿಗಳಿಲ್ಲ ನಾನು ಹೋಗಿ ತೊಗೊಂಬರೋಕ್ಕೆ. ನಿನ್ನೆ ಕಾಲೇಜಿಂದ ಬರಬೇಕಾದ್ರೆ ತೊಗೊಂಬಂದಿದ್ದೆ, ಅದು ಕೂಡ ಅಷ್ಟೇ ಇಟ್ಟರೆ ಜಾರ್ತಾಯಿತ್ತು. ಸೊ ಆಮೇಲೆ ಒಂದು ಐಡಿಯಾ ಬಂದುಬಿಟ್ಟು ಟವಲ್ ಕೆಳಗಡೆ ಇಟ್ಬಿಡೋಣ, ಎಲ್ಲಾದರೂ ಹೋಗಲಿ ಜಾರ್ತಾ ಇದೆ ಎಲ್ಲ ಅಂತಂದ್ಬಿಟ್ಟು ನೀಟಾಗಿ ಅದನ್ನು ಟವಲ್ ಕೆಳಗಡೆ ಎಲ್ಲ ಇಟ್ಟು ನೀಟಾಗಿ ಸೆಟ್ ಮಾಡಿದೆ. ಅದನ್ನೆಲ್ಲ ಸೆಟ್ ಮಾಡಿದ್ದಾದಮೇಲೆ ನಾನು ಬಳೆ ಮತ್ತು ಒಡ್ದಾರ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನನಗೆ ನೆನಪಾಯಿತು, ಇದಕ್ಕೆ ಬಳೆ ಮತ್ತು ಒಡ್ದಾರ ಇಡಬೇಕು, ಮರ್ತೋಗ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು ನಾನು ಈ ವೀಡಿಯೋ ಕೂಡ ಮಾಡ್ಕೊಂಬಿಟ್ಟಿದ್ದೀನಿ, ಆಮೇಲೆ ನೋಡ್ಕೊತಾ ಇದ್ದೀನಿ. ಸೊ ಅದೆಲ್ಲ ಆದಮೇಲೆ ಬಳೆ ನೆನಪಾಯಿತು. ಸೊ ಬಳೆ ಕೂಡ ಇಟ್ಟೆ, ಒಂದು ಡಜನ್ ಬಳೆ ತಂದಿದ್ದೆ. ಸೊ ಅದನ್ನು ಕೂಡ ಇಟ್ಟಿದ್ದಾದಮೇಲೆ ಒಂದೇ ಕಡೆ ಫುಲ್ ಪ್ಲೇಸ್ ಮಾಡಿಬಿಟ್ಟೆ ನಾನು ಆ ಥರ. ಸೊ ಅದಾದಮೇಲೆ ಏನಾದರೂ ಇನ್ ಕೇಸ್ ಕದಲಿದ್ರೆ ಬಿದ್ದೋದ್ರೆ ಅದಕ್ಕೂ ಬೇಡ, ಅಂದರೆ ನೆಗೆಟಿವ್ ವೈಬ್ಸ್ ಬಂದುಬಿಡುತ್ತೆ ಅಂತಂದ್ಬಿಟ್ಟು ಸೊ ಈ ಕಡೆ ಅರ್ಧ ಆ ಕಡೆ ಅರ್ಧ ಕೂಡ ಇಟ್ಟೆ. ಅದಾದಮೇಲೆ ನಾನು ಒಡ್ದಾರ ತೊಗೊಂಬಂದಿದ್ದೆ, ಕರಿ ದಾರ ಅಂದರೆ ಗಂಡು ಮಕ್ಕಳೆಲ್ಲ ಕಟ್ಕೊತಾರಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಸೊ ಆ ಒಡ್ದಾರನ ಕೂಡ ನೀಟಾಗಿ ಪ್ಲೇಸ್ ಮಾಡಿದ್ದೀನಿ ಇಲ್ಲಿ. ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವ್ರು ಬರ್ತಾ ಹೂವು ಮತ್ತು ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಎಲೆ ಅಡಿಕೆ ಅಂದರೆ ಇಷ್ಟ ಜಾಸ್ತಿ, ಸೊ ಕಡ್ಡಿ ಪುಡಿ ಸುಣ್ಣ ಆ ಥರದ್ದು ನೆನ್ನೆ ಮರ್ತೋಗ್ಬಿಟ್ಟಿದ್ದೆ, ಅದನ್ನು ಕೂಡ ತೊಗೊಂಬಂದಿದ್ರು. ಸೊ ಇಲ್ಲಿ ಹೂವು ನಮ್ಮ ಅತ್ತೆದು ದೊಡ್ಡ ಫೋಟೋ ಮಾಡಿಸಿರೋದ್ರಿಂದ ಹೂವು ಜಾಸ್ತಿ ಬೇಕಾಗುತ್ತೆ. ನಾನು ಸರಿ ಆಯಿತು ಅಂತಂದ್ಬಿಟ್ಟು ಎರಡು ಮೊಳ ಹೇಳಿದ್ದೆ, ನೋಡಿ ನನಗೆ ಯಾಕೋ ಕಮ್ಮಿ ಕೊಟ್ಟಿದ್ದಾರೆ ಅಂತ ನನಗೆ ಫೀಲ್ ಆಯಿತು. ಬಟ್ ನಮ್ಮ ಅತ್ತೆ ದೊಡ್ಡ ಫೋಟೋ ಇರೋದ್ರಿಂದ ಅವ್ರಿಗೆ ಆಯಿತು, ಸರಿ ಹೋಗಲಿ ಪರವಾಗಿಲ್ಲ ಅಂತಂದ್ಬಿಟ್ಟು ನಮ್ಮ ಮಾವಾಗ ಸ್ವಲ್ಪ ಸ್ವಲ್ಪ ಹಾಕಿದೆ. ಮತ್ತು ಇಡೀ ಹೂವು ಕೂಡ ಬಿಡಿ ಹೂವು ಒಂದು ಸ್ವಲ್ಪ ತೊಗೊಂಬಂದಿದ್ರು. ಸೊ ಅದನ್ನಿಟ್ಟರೆ ಒಂದು ಸ್ವಲ್ಪ ಸರಿ ಹೋಗುತ್ತೆ ಬಿಡು ಅಂತಂದ್ಬಿಟ್ಟು ನಾನು ಆದರೂ ಅವರು ಜಾಸ್ತಿ ದೊಡ್ಡದು ನೋಡಿ ಆ ಮೊಳ ಫುಲ್ಲು ಹಾಕಿದ್ರೇ ಅವ್ರ ಫೇಸ್ ಕಾಣಿಸೋದು, ಅಷ್ಟಕ್ಕೂ ಮುಖ ಕಾಣಿಸಲ್ಲ ಅಂತಂದ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಹೋಗಲಿ ಸರಿ ಆಯಿತು, ಇವಾಗ ಹೋಗಿ ತೊಗೊಂಬರೋಕ್ಕೂ ಟೈಮ್ ಇರಲಿಲ್ಲ, ಬೇಗ ಬೇಗ ಮಾಡಿಬಿಡೋಣ ಅಂತಂದ್ಬಿಟ್ಟು ಇಟ್ಟೆ. ಮತ್ತು ನಮ್ಮ ಮಾವಾಗ ಒಂದು ಸ್ವಲ್ಪ ಹೂವು ಇಟ್ಟು ಮತ್ತು ಬಿಡಿ ಹೂವು ಕೂಡ ತೊಗೊಂಬಂದಿದ್ದರು. ಸೊ ಆ ಬಿಡಿ ಹೂವನ್ನು ಕೂಡ ಎಡೆ ಮೇಲೆ ಅಂದರೆ ಬಟ್ಟೆ ಇಟ್ಟಿದ್ವಲ್ಲ ಅದ್ರ ಮೇಲೆ, ಮತ್ತು ನಮ್ಮ ಅತ್ತೆ ಫೋಟೋಗೆ ನಮ್ಮ ಮಾವ ಫೋಟೋಗೆ ಇಬ್ಬರ ಫೋಟೋಗೂ ಇಟ್ಟೆ. ಸೊ ಬೇಗ ಬೇಗ ನನ್ನ ಹಸ್ಬೆಂಡ್ ಬಂದಿದ್ದರು, ಅವ್ರಿಗೂ ಕೂಡ ಸ್ನಾನಕ್ಕೆ ರೆಡಿ ಮಾಡಿದ್ದೆ, ನೀರು ಕಾಯಿಸಿಟ್ಟಿದ್ದೆ ಆಲ್ರೆಡಿ. ಅವರು ಬಂದು ಬೇಗ ಬೇಗ ಫ್ರೆಶ್ ಅಪ್ ಆಗ್ತಿದ್ದಾರೆ, ಯಾಕಂತಂದರೆ ಅವರು ಕೆಲ್ಸಕ್ಕೆ ಹೋಗಿದ್ದರು. ನಾನು ಅವ್ರು ಬರೋಷ್ಟ್ರಲ್ಲಿ ಬೇಗ ಬೇಗ ಅಡುಗೆ ಮಾಡಿ ಮುಗಿಸಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಅವರು ಸ್ನಾನ ಮುಗಿಸ್ಕೊಂಡು ಬಂದರು, ಪೂಜೆಗೆ ಕೂಡ ರೆಡಿ ಆಯಿತು. ಸೊ ಎಲ್ಲ ಆದಮೇಲೆ ಇವಾಗ ಊಟಕ್ಕೆ ಎಡೆ ಇಟ್ಬಿಡೋಣ ಅವ್ರಿಗೆ ಅಂತಂದ್ಬಿಟ್ಟು ಕೆಳಗಡೆ ಒಂದು ಪ್ಲೇಟ್ ಇಟ್ಟಿದ್ದೀನಿ, because ನನಗೆ ಎತ್ತಬೇಕಾದ್ರೆ ಈಸಿ ಆಗುತ್ತಲ್ವ ಎತ್ಕೊಂಡು ಮೇಲೆ ಹೋಗಬೇಕಾದ್ರೆ ಅವ್ರಿಗೆ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಮಾಮೂಲಿ ಊಟದಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ತೊಳ್ಕೊಂಡು ಬಂದೆ. ಸೊ ತೊಳೆದಿದ್ದೆಲ್ಲ ಆದಮೇಲೆ ತಿರ್ಗಾ ಆ ತಟ್ಟೆನ ಅಲ್ಲೇ ಪ್ಲೇಸ್ ಮಾಡಿ ಮತ್ತು ಅದಕ್ಕೆ ಏನೇನು ಮಾಡಿದ್ದೆ ಮನೆಯಲ್ಲಿ ಅದನ್ನೆಲ್ಲ ಹಾಕಿದ್ದೆ. ಸೊ ನಾನಿಲ್ಲಿ ಮುದ್ದೆ ಮಾಡಿದ್ದೆ ಮೇಯ್ನು. ಮುದ್ದೆನೇ ಅಂದರೆ ನಮ್ಮ ಕಡೆ ಈ ಥರನೇ ಮಾಡಿ ಸಾಂಬಾರು ಹಾಕ್ತಾರೆ. ಮತ್ತು ಆಮೇಲೆ ಅದಕ್ಕೂ ಹೇಳ್ಬಿಡಿ ಅಲ್ಲೂ ಜಾಗ ಇಲ್ವಾ ಅಲ್ಲೇ ಹಾಕ್ತೀರಾ ಅಂತಂದ್ಬಿಟ್ಟು ಆ ಥರ ಎಲ್ಲ ಏನಿಲ್ಲ. ಲೈಕ್ ನಮ್ಮ ಕಡೆ ಎಲ್ಲ ಈ ಥರನೇ ಮಾಡಿ ಎಡೆ ಹಾಕೋದು. ನಾವು ನಮ್ಮ ಮನೇಲಿ ಹೇಗೆ ನೋಡ್ಕೊಂಬಂದಿದ್ದೀವೋ ಸೊ ನಾನಿವಾಗ ಇಲ್ಲಿ ಆ ಥರ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ನನ್ನ ಕ್ಷಮಿಸಿ, ಮತ್ತು ಇಲ್ಲಾಂದರೆ ಹೇಳಿ, ನಾನು ರೆಕ್ಟಿಫೈ ಮಾಡ್ಕೊತೀನಿ, ಅದರಲ್ಲಿ ಏನು ಟೆನ್ಷನ್ ಏನಿಲ್ಲ. ಸೊ ಒಂದು ಸ್ವಲ್ಪ ಮುದ್ದೆ ಇಟ್ಟು ಮತ್ತು ಅದರಲ್ಲಿ ಒಂದು ಸ್ವಲ್ಪ ಮಟನ್ ಸಾಂಬಾರು ಮಾಡಿದ್ದೆ, ಮಟನ್ ಸಾಂಬಾರು ಕೂಡ ಹಾಕಿ ಮತ್ತು ಅದ್ರ ಜೊತೆಗೆ ನಾನೊಂದು ಸ್ವಲ್ಪ ಬಿರಿಯಾನಿ ಕೂಡ ಮಾಡಿದ್ದೆ, ಮಟನ್ ಬಿರಿಯಾನಿ ಮಾಡಿದ್ದೆ. ಸೊ ಆ ಮಟನ್ ಬಿರಿಯಾನಿ ಕೂಡ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅಂದರೆ ಮನೇಲಿ ಏನೇನು ಅಡುಗೆ ಮಾಡಿದ್ದೀನೋ ಅದನ್ನೆಲ್ಲ ಹಾಕ್ಕೊಂಡು ಎಡೆ ಇಟ್ಬಿಡ್ತೀನಿ. ಆಮೇಲೆ ಎಡೆ ಎತ್ಕೊಂಡೋಗಿ ಮೇಲೆ ಇಟ್ಟಿದ್ದಾದ್ಮೇಲೆ ನಾವು ತಿಂತೀವಿ. ನಮ್ಮ ಕಡೆ ಹೀಗೆ, ಯಾರ್ಯಾರ ಕಡೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಚಿಕನ್ ಫ್ರೈ ಸ್ವಲ್ಪ ಮಾಡಿದ್ದೆ. ಸೊ ಚಿಕನ್ ಫ್ರೈ ಕೂಡ ಹಾಕ್ಬಿಟ್ಟು ಮತ್ತು ಅದ್ರ ಜೊತೆಗೆ ನಾನು ಸ್ವಲ್ಪ ಏನಂತಾರೆ ಅದನ್ನು ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಸೊ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೆ. ಸೊ ಅದನ್ನು ಕೂಡ ಒಂದು ಫೋರ್ ಪೀಸಸ್ ಹಾಕಿ ಮತ್ತು ಸೌತೆಕಾಯಿ, ಈರುಳ್ಳಿ ಆ್ಯಸ್ ಯೂಶ್ವಲ್ ಏನೇನು ಹಾಕ್ತಾರೆ ಎಡೆಗೆ ಆ ಥರ ಎಲ್ಲ ಹಾಕಿದ್ದೀನಿ. ಈ ಫುಲ್ಲು ವಿಡಿಯೋ ಬಂದ್ಬಿಟ್ಟು ನಾವು ಹೇಗೆ ಮಾಡ್ತೀವಿ ಇನ್ ಡೆಪ್ತಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಲೈಕ್ ನೆಕ್ಸ್ಟ್ ಇಯರ್ ನಾನು ನೋಡೋಕ್ಕೆ ಒಂದು ಸ್ವಲ್ಪ ಗೊತ್ತಿಲ್ಲ, ಎಲ್ಲ ಮರ್ತೋಗಿದ್ರೆ ಸ್ವಲ್ಪ ರೀಕಾಲ್ ಆಗುತ್ತೆ ಅಂತ ಒಂದು ಸ್ವಲ್ಪ ಇನ್ ಡೆಪ್ತಾಗಿ ನೀಟಾಗಿ ಒಂದೊಂದು ಸ್ಟೆಪ್ಪೇ ತೋರಿಸಿದ್ದೀನಿ. ಸೊ ಲ್ಯಾಗ್ ಆಗಿದೆ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಮತ್ತು ಒಂದು ಮೊಟ್ಟೆ ಬೇಯಿಸಿಟ್ಟಿದ್ದೆ, ಅದನ್ನು ಕೂಡ ಹಾಫ್ ಹಾಫ್ ಕಟ್ ಮಾಡಿ ಈ ಕಡೆ ಆ ಕಡೆ ಇಟ್ಟೆ. ಆ ಕಡೆದು ಯಾಕೋ ಜಾರಿ ಜಾರಿ ಬೀಳ್ತಿತ್ತು. ಸೊ ಅದಕ್ಕೆ ಈರುಳ್ಳಿ ಸ್ವಲ್ಪ ಇಟ್ಟು ಅದರ ಮೇಲಿಟ್ಟೆ, ಸೊ ನಿಂತ್ಕೊಂತು. ಮತ್ತು ಮಿಕ್ಸ್ಡ್ ಮಿಕ್ಸ್ಚರ್ಸ್ ತಂದಿದ್ದೆ, ಮತ್ತು ಸ್ವೀಟ್ಸ್ ತಂದಿದ್ದೆ, ಅದನ್ನು ಕೂಡ ನೀಟಾಗಿ ಎಡೆಗೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ್ದಾದಮೇಲೆ ಇನ್ನು ಆ್ಯಕ್ಚುಲಿ ಇನ್ನೂ ಒಂದು ಸ್ವಲ್ಪ ವೆರೈಟೀಸ್ ಮಾಡಬೇಕಿತ್ತು, ಬಟ್ ನಂಗೆ ನಿಜ ಆ್ಯಕ್ಚುಲಿ ಟೈಮ್ ಇರಲಿಲ್ಲ. ಎಷ್ಟು ಎಷ್ಟು ಪ್ರಯತ್ನ ಪಟ್ಟರು ನನ್ನ ಕೈಲಿ ಮಾಡೋಕ್ಕಾಗಿಲ್ಲ. ಆದಷ್ಟು ಮಾಡಿದ್ದೀನಿ. ಲೈಕ್ ಇಲ್ಲಿ ಏನು ಮಿಸ್ ಆಗಿದೆ ಅಂದರೆ ವೈಟ್ ರೈಸ್ ಒಂದು ಮಿಸ್ ಆಗಿದೆ ಅಷ್ಟೇ. ನಾರ್ಮಲಾಗಿ ಆ್ಯಸ್ ಯೂಶ್ವಲ್ ಯಾವಾಗಲೂ ಇಷ್ಟೇ ಮಾಡೋದು ನಾನು. ಸೊ ಸ್ವೀಟ್ಸ್ ಕೂಡ ತಂದಿದ್ದೆ, ಆ ಸ್ವೀಟ್ ಕೂಡ ಇಟ್ಟು ನಮ್ಮ ಅತ್ತೆಗೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಅಂದರೆ ಎಲೆ ಅಡಿಕೆ. ಏನು ಬಿಟ್ಟಿದ್ರು ಅದನ್ನು ಮಾತ್ರ ಬಿಟ್ಟಿರ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ನೆನೆಸ್ಕೊಂಡು ಎಲೆ ಅಡಿಕೆ ತಟ್ಟೆಯಲ್ಲೇ ಇಟ್ಬಿಡೋಣ, ಆಮೇಲೆ ಮರ್ತೋದ್ರೆ ಕಷ್ಟ ಅಂತ ಅಂದ್ಬಿಟ್ಟು ಫಸ್ಟ್ ಎಲೆ ಅಡಿಕೆ ಇಟ್ಟು, ಮತ್ತು ನನ್ನ ಗಂಡ ಬರಬೇಕಾದ್ರೆ ಕಡ್ಡಿ ಪುಡಿ ತೊಗೊಂಬಂದಿದ್ರು, ಅದನ್ನು ಕೂಡ ನೀಟಾಗಿ ಅದರಲ್ಲಿ ಹಾಕಿ ಮತ್ತು ಸುಣ್ಣ ಕೂಡ ಹಾಕಿದೆ, ಮರ್ತೋಗಬಾರ್ದು ಆಮೇಲೆ ನೆನಪಿರಲ್ಲ ನನಗೆ ಅಂತಂದ್ಬಿಟ್ಟು ಸ್ವಲ್ಪ ಸುಣ್ಣ ಹಾಕಿ ನೀಟಾಗಿ ಅದಕ್ಕೆ ಹೂವು ಒಂದೇ ಮೂರು ಹೂವು ಇಟ್ಬಿಟ್ಟು, ಆಗಲೇ ಬಾಳೆಹಣ್ಣು ಇಡೋದು ಮರ್ತೋಗ್ಬಿಟ್ಟಿದ್ನಲ್ಲ ಅದನ್ನು ಕೂಡ ಇಟ್ಟು ನೀಟಾಗಿ ಪ್ಲೇಟೆಲ್ಲ ಕಂಪ್ಲೀಟ್ ಮಾಡಿದೆ. ಇಷ್ಟು ಮಾಡೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ರೆಡಿಯಾಗಿ ಬಂದರು. ಆವಾಗ ತಾನೇ ಅವರು ಸ್ನಾನ ಮುಗಿಸಿ ನೀಟಾಗಿ ರೆಡಿಯಾಗಿ ಬಂದರು. ಅವ್ರು ಬರೋಷ್ಟರಲ್ಲಿ ನಾನೆಲ್ಲ ಕಂಪ್ಲೀಟ್ ಮಾಡಿದ್ದೆ. ಲೈಕ್ ದೀಪದಿಂದ ಹಿಡ್ದು ಮತ್ತು ಫ್ರೂಟ್ಸಿಂದ ಹಿಡ್ದು ಎಲ್ಲ ಇಟ್ಟಿದ್ದಾದಮೇಲೆ ಅವ್ರು ಬಂದರು. ಅವ್ರು ಜಸ್ಟ್ ಏನಿಲ್ಲ, ಬಂದು ದೀಪ ಹಚ್ತಾರೆ ಅಷ್ಟೇ, ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ. ಮತ್ತು ಮೇಯ್ನ್ ಎಲ್ರಿಗೂ ಬೇಕಾಗಿರೋ ಇಂಟರ್ನ್ಯಾಷ್ನಲ್ ಟ್ರಿಪ್ಗೆ ಹೋಗ್ತಾರಲ್ಲ, ಸೊ ಅದನ್ನು ಕೂಡ ಇಟ್ಟಿದ್ದೀನಿ. ಸೊ ಇಲ್ಲಿ ನಾನು ಮನೆಯಲ್ಲೇ ಒಂದು ಮೂರು ಥರ ಹಣ್ಣಿತ್ತು, ಅಮ್ಮ ಅದೇ ಇಡಮ್ಮ ಸಾಕು ಅಂತಂದ್ಬಿಟ್ಟು ಅಂದರು. ಸೊ ಅದಕ್ಕಾಗಿ ಒಂದು ಮೂರು ಥರ ಹಣ್ಣು ಇಟ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಎಲೆ ಅಡಿಕೆ ಇಟ್ಟೆ. ಈ ತಟ್ಟೆ ನಂಗೆ ಯಾಕೋ ಸಾಲಿಲ್ಲ ಅಂತ ಅನ್ನಿಸ್ತು ನೋಡಿ, ಎಷ್ಟು ಕಂಜೆಸ್ಟಿಂಗಾಗಿ ಅಲ್ಲಲ್ಲಲ್ಲೇ ಇಟ್ಟೆ. ಸೊ ಅದಾದಮೇಲೆ ದೀಪಗಳು ಮೇಲೆ ಇತ್ತು, ಅಂದರೆ ನಾವು ಪೂಜೆಗೆ ಯೂಸ್ ಮಾಡಲ್ವಲ್ಲ ಆ ದೀಪನ ಇಡ್ತೀನಿ ನಾನು ಆ್ಯಕ್ಚುಲಿ. ಸೊ ಅದಕ್ಕಾಗಿ ಆ ದೀಪಕ್ಕೆ ಹೋದಾಗ ನನಗೆ ಈ ಪ್ಲೇಟ್ ಸಿಕ್ತು, ಮೇಲೆ ಇಟ್ಟಿದ್ದೆ. ಸೊ ಅದಕ್ಕೆಲ್ಲ ರೀಪ್ಲೇಸ್ ಮಾಡಿಬಿಟ್ಟೆ ಬೇಗ ಬೇಗ. ನನ್ನ ಹಸ್ಬೆಂಡ್ ಬೇರೆ ಬೈತಾಯಿದ್ರು, ಈ ಕಡೆ ಟೈಮ್ ಆಗ್ತದೆ, ನೀನೇನು ಇವಾಗೆ ಲೇಟ್ ಮಾಡ್ತಾಯಿದ್ದೀಯ, ಹಿಂಗೂ ಇರಲಿ ಬಿಡಮ್ಮ, ಎಲ್ಲ ಒಂದರಲ್ಲಿ ಇಟ್ಟಿದ್ಯಾ ತಾನೇ ಅಂತಂದರು. ನಾನು ಇಲ್ಲ ಇಲ್ಲ ಈ ಥರ ಇದ್ದರೆ ಸರಿ ಹೋಗ್ಬಿಡುತ್ತೆ ನನಗೆ ಅಂತಂದ್ಬಿಟ್ಟು ನೀಟಾಗಿಟ್ಟು ಎಲ್ಲ ಮಾಡಿಕೊಟ್ಟೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು ನೋಡಿ, ಇವಾಗ ಬಂದ್ಬಿಟ್ಟು ಎಲ್ಲ ಮಾಡಿದಾದ್ಮೇಲೆ ಬಂದು ದೀಪ ಹಚ್ತಾ ಇದ್ದಾರೆ. ಸೊ ನೀಟಾಗಿ ಅವರೆಲ್ಲ ಪೂಜೆ ಮಾಡಿದ್ರು. ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಬೇಗ ಬೇಗ ಹಚ್ಬಿಡೋಣ, ಎಡೆ ಇಟ್ಬಿಡೋಣ, ಆಮೇಲೆ ಲೇಟ್ ಆದರೆ ಕಷ್ಟ ಅಂತಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದಾರೆ ಇಲ್ಲಿ. ನೀಟಾಗಿ ದೀಪ ಹಚ್ಚಿದಾದಮೇಲೆ ಸಾಂಬ್ರಾಣಿ ಕಡ್ಡಿ ಕೂಡ ಹಚ್ಚಿ ನೀಟಾಗಿ ಅವ್ರಿಗೆ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮಮ್ಮ ಅಂದರೆ ವರ್ಷದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಅವರು ಕಡ್ಡಿ ಹಚ್ತಾರೇನೋ ಅಷ್ಟೇ, ಮಿಕ್ಕಿದ ಟೈಮಲ್ಲೆಲ್ಲ ನಾನೇ ಮಾಡಬೇಕು. ಸೊ ಅದಕ್ಕಾಗಿ ಈ ಟೈಮಲ್ಲಿ ನಾನು ಅಷ್ಟೊಂದು ಪ್ರಿಫರೆನ್ಸ್ ತೊಗೊಳ್ಳಲ್ಲ, ಎಲ್ಲ ರೆಡಿ ಮಾಡಿಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಪೂಜೆ ಮಾತ್ರ ಅವರೇ ಮಾಡ್ತಾರೆ, ನಾನು ಅವ್ರಿಗೆ ಪ್ರಿಫರ್ ಮಾಡ್ತೀನಿ ಮಾಡಿ ಅಂತಂದ್ಬಿಟ್ಟು. ಯಾಕಂದರೆ ಅವ್ರ ಅಪ್ಪ ಅಮ್ಮಗೂ ಆಸೆ ಇರುತ್ತಲ್ವ, ಹ್ಞೂ ನನ್ನ ಮಗ ಮಾಡ್ತಾಯಿದ್ದಾನೆ ಇಷ್ಟು ಮಾತ್ರ ಇವಾಗಾದರೂ ಅಂತಂದ್ಬಿಟ್ಟು. ಸೊ ಅದಕ್ಕಾಗಿ ಆಲ್ಮೋಸ್ಟ್ ಅವ್ರಿಗೆ ಬಿಟ್ಬಿಡ್ತೀನಿ ಎಲ್ಲ ರೆಡಿ ಮಾಡಿಕೊಟ್ಟು. ಸೊ ಇವಾಗ ಸ್ವಲ್ಪ ಕರ್ಪೂರ ಹಚ್ಚಿ ನೀಟಾಗಿ ಅವ್ರಿಗೆ ಆರತಿ ಮಾಡಿ ಇಟ್ಟು ಒಂದು ಸ್ವಲ್ಪ ಧೂಪ ಹಾಕ್ಕೊಂಡು ಸೊ ಬೇಗ ಬೇಗ ಹೋಗೋಣ ಅಂತಂದ್ಬಿಟ್ಟು ನೀಟಾಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಅವ್ರು ಪೂಜೆ ಮಾಡಿದ್ದೆಲ್ಲ ಯಾವಾಗಲೂ ಹೇಳ್ತಾರೆ, ಯಾವಾಗಾದರೂ ಹೇಳ್ತಾರೆ, ನಾನು ಪೂಜೆನೇ ಮಾಡಲ್ಲ, ನೀನು ಸುಮ್ಮನೆ ಮಾಡಿಸ್ತೀಯ ನನ್ನ ಕೈಲಿ ಅಂತ. ಬಟ್ ಕೆಲವೊಂದು ಸಲ ಅವರೇ ಅಕ್ಸೆಪ್ಟ್ ಮಾಡಿಕೊಂಡು ಮಾಡ್ತಾರೆ, ಅದರಲ್ಲೆಲ್ಲ ಏನು ಜಾಸ್ತಿ ಯೋಚನೆ ಮಾಡಲ್ಲ. ಒಂದೊಂದು ಸಲ ಒಂದೊಂದು ಥರ ಏನು ಮಾಡೋಕ್ಕಾಗಲ್ಲ. ಸೊ ನಾನು ಅವ್ರು ಪೂಜೆ ಮಾಡಿದ್ದಾದ್ಮೇಲೆ ನಂದು ವೀಡಿಯೋ ತೆಗೀರಿ ಅಂತಂದರೆ ಆ ಕ್ಲಿಪ್ಪೇ ತೆಗ್ದಿಲ್ಲ, ಅವ್ರು ವೀಡಿಯೋ ಆನೇ ಮಾಡಿಲ್ಲ, ಮರೆತೇ ಹೋಗ್ಬಿಟ್ಟಿದ್ದಾರೋ ಇಲ್ಲಾಂದರೆ ಬೇಕು ಬೇಕು ಅಂತ ಮಾಡಿದ್ರು ನಂಗೆ ಗೊತ್ತಿಲ್ಲ, ತಮಾಷೆ ಮಾಡೋದಕ್ಕೆ ಇಲ್ಲ ಅರ್ಜೆಂಟಲ್ಲಿ ಏನಾದರೂ ಮಾಡಿದ್ರೋ ಗೊತ್ತಿಲ್ಲ. ಸೊ ಸರಿ ಆಯಿತು ಕ್ಲಿಪ್ ಹೋಗಲಿ ಅಂತಂದ್ಬಿಟ್ಟು ನಾನು ಅವರು ತಟ್ಟೆ ಎತ್ಕೊತಿದ್ರಲ್ಲ ಆ ಟೈಮಲ್ಲಿ ನಾನೇ ವೀಡಿಯೋ ಒಂದು ಶೂಟ್ ಮಾಡಿಕೊಂಡೆ. ಅಂದರೆ ಅವರಿಗೆ ಕ್ಯಾಮ್ರಾ ಮುಂದೆ ಬರೋದು ಅಷ್ಟು ಕಂಫರ್ಟಬಲ್ ಇರೋಲ್ಲ. ಸೊ ನನಗೆ ಸ್ವಲ್ಪ ಓಕೆ ಓಕೆ, ಬಟ್ ಫೇಸ್ ತೋರ್ಸೋದಕ್ಕೆ ನನಗೆ ಯಾಕೋ ನನಗೆ ಇನ್ನೂ ಅಷ್ಟು ಕಂಫರ್ಟ್ನೆಸ್ ಬಂದಿಲ್ಲ. ಸೊ ಕಂಫರ್ಟ್ನೆಸ್ ಬಂದರೆ ಅಶ್ಯೂರ್ ಅಟ್ ಶ್ಯೂರ್ ನಾನು ತೋರಿಸಿ ತೋರಿಸ್ತೀನಿ ನನ್ನ ಫೇಸ್ನ. ನನಗೆ ಅಷ್ಟೊಂದೇನು ಅದೇನಂತಾರಲ್ಲ ಲೈಕ್ ಸ್ಟೇಜ್ ಫಿಯರ್ ಸ್ವಲ್ಪ ಕಡಿಮೆ ಇದೆ, ಬಟ್ ಸ್ವಲ್ಪ ಕಡಿಮೆ. ಸೊ ಅದನ್ನೆಲ್ಲ ನೀಟಾಗಿ ಮುಕ್ಕೊಂಡು ಎಡೆ ಹಾಕಿರೋದನ್ನು ನಮ್ಮ ಯಜಮಾನ್ರು ಎತ್ಕೊಂಬಂದರು ಮೇಲೆಗೆ. ಸೊ ಇಲ್ಲಿ ಎತ್ಕೊಂಬಂದು ಹಾಗೆ ಇಟ್ಬಿಟ್ಟಿದ್ದಾರೆ. ನಮಗೆ ಅಂದರೆ ಹೇಳ್ಕೊಡೋರು ಮಾಡ್ಕೊಡೋರು ಇಲ್ಲ ಅಂದರೆ ಹೀಗೆ ಅಲ್ವಾ, ನಮ್ಮ ಮನೇಲಿ ದೊಡ್ಡೋರಿಲ್ಲ ಅಂತಂದರೆ ನಮ್ಗೆ ಹಿಂಗೆ ಕಷ್ಟ ನೋಡಿ. ಗೊತ್ತಿಲ್ದಿರ ಅವ್ರೇನು ಮಾಡಿಬಿಟ್ಟಿದ್ದಾರೆ, ನಾನು ವೀಡಿಯೋ ರೆಕಾರ್ಡ್ ಮಾಡ್ತಿದ್ನಲ್ಲ, ಸರಿ ಯಾಕೆ ಅವಳಿಗೆ ಡಿಸ್ಟರ್ಬ್ ಮಾಡೋದು ಅಂತಂದ್ಬಿಟ್ಟು ಎಲೆ ಹಾಗೆ ಇಟ್ಬಿಟ್ಟಿದ್ದಾರೆ. ಎಲೆ ಇಟ್ಮೇಲೆ ಹೇಳ್ತಿದ್ದಾರೆ ಅವ್ರು, ಅಯ್ಯೋ ಕೆಳಗಡೆ ನೀರು ಹಾಕಿಲ್ವಲ್ಲಿ ಹಾಗೆ ಇಟ್ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು. ಆಮೇಲೆ ಸರಿ ಆಯಿತು ಹಾಗೆ ಇಡೋಣ ಅಂತಂದ್ಬಿಟ್ಟು ಅವ್ರು ಇನ್ನೂ ಸ್ವಲ್ಪ ಜರುಗ್ಸೋಣ ಅಂತಂದ್ಬಿಟ್ಟು ಜರುಗಿಸಿದ್ರು. ನಾನೇನು ಮಾಡಿದೆ ಅಂತಂದ್ಬಿಟ್ಟು ಕೆಳಗಡೆ ಮೇಲೆಗೆ ವಾಟ್ರ್ ನೀರು ಕುಡಿಯೋದಕ್ಕೆ ಅಂತ ಎತ್ಕೊಂಡೋಗಿದ್ವಿ. ಸೊ ಅದನ್ನೇ ಎತ್ಕೊಂಡು ಆ ಕಡೆ ಚಿಮ್ಕಿಸ್ಬಿಟ್ಟೆ, ಅದ್ರ ಮೇಲೆ ಇಡೀ ಹೋಗಲಿ ಅಂತಂದ್ಬಿಟ್ಟು. ಅವ್ರು ಅದನ್ನು ಅಬ್ಸರ್ವೇ ಮಾಡಿಲ್ಲ, ಹಂಗೆ ಬಿಟ್ಬಿಟ್ರು. ಸರಿ ಆಯಿತು, ಆಮೇಲೆ ನಾನು ಹೇಳ್ದೆ ಇಲ್ಲಿ ಇಡೀ ನೀರು ಹಾಕಿದ್ದೀನಿ ಅಂತಂದಾಗ ಆಮೇಲೆ ಅದನ್ನು ನೀಟಾಗಿಟ್ಟರು. ನಮ್ಮ ನನ್ನ ಹಸ್ಬೆಂಡ್ ನೋಡಿ ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ, ಅಂದರೆ ಅವ್ರ ಅಪ್ಪ ಅಮ್ಮಗೆ ಇಬ್ರಿಗೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದಾರೆ. ಯಾಕಂದರೆ ಅವ್ರು ಯಾವಾಗಲೂ ಆ ಥರ ಜಗಳ ಆಡ್ತಿದ್ರಂತೆ. ಸೊ ಅದಕ್ಕಾಗಿ ನಮ್ಮ ಅಪ್ಪ ಅಮ್ಮ ಇವಾಗಲೂ ಹಿಂಗೆ ಜಗಳ ಆಡಬಾರ್ದು ಅಂತ ಎರಡು ಗ್ಲಾಸಲ್ಲಿ ಇಟ್ಟಿದ್ದರು. ಬಟ್ ನಾನು ಮೇಲೆ ವಾಟ್ರ್ ಇಡಬೇಕಲ್ವ, ಸೊ ಅದಕ್ಕಾಗಿ ಅದನ್ನೆಲ್ಲ ಒಂದೇ ಗ್ಲಾಸ್ಗೆ ಹಾಕ್ಬಿಟ್ಟು ನೀಟಾಗಿ ಈ ಕಡೆ ಆ ಕಡೆ ಇಟ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ಇಟ್ಟು ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಮನೆಗೆ ಬಂದು ನೀಟಾಗಿ ಎಲ್ಲ ಹಾಕ್ಕೊಂಡು ನಾವು ತಿನ್ನೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಸೊ ಅದಕ್ಕಾಗಿ ಎಲ್ಲ ಮುಗಿಸಿ ಒಂದು ಸ್ವಲ್ಪ ನ್ಯಾಪ್ ಹಾಕಿದೆ. ತಿರ್ಗಾ ಮಧ್ಯಾಹ್ನ ಎಲ್ಲ ಮಲ್ಕೊಂಡಿದ್ದಾದಮೇಲೆ ಸಂಜೆ ಒಂದು ಆರು ಆರು ಕಾಲು ಆಗಿಬಿಟ್ಟಿತ್ತು. ಸೊ ಆವಾಗ ಎದ್ದು ಒಂದು ಸ್ವಲ್ಪ ಮುಖ ಎಲ್ಲ ತೊಳೆದು ನೀಟಾಗಿ, ಸೊ ಅವಾಗ ಟೈಮ್ ನೋಡಿದ್ರೆ ಆರು ಕಾಲು ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಬೇಗ ಬೇಗ ಪೂಜೆ ಮುಗಿಸೋಣ ಅಂತಂದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಬಂದು ಕೈಕಾಲು ತೊಳ್ಕೊಂಬಂದು ಬಾಗಿಲು ತೆಗಿಯಲ್ಲ ನಾನು ಆದಷ್ಟು. ಸೊ ಅದಾದಮೇಲೆ ಕ್ಯಾಮ್ರಾ ಇಟ್ಟು ದೀಪ ಆಲ್ರೆಡಿ ಉರಿತಾ ಇತ್ತು, ಅದೇನು ಆರೋಗಿರಲಿಲ್ಲ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಕ್ಯಾಮ್ರಾ ಆ ಕಡೆ ಇಟ್ಬಿಟ್ಟು ಸರಿ ಆಯಿತು ಅಂತ ಬಾಗಿಲು ತೆಗೆದ್ಬಿಟ್ಟು ನೀಟಾಗಿ ಅವ್ರಿಗೆ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಸೊ ಇಷ್ಟಾಗಿತ್ತು ಈ ನಮ್ಮ ಪಿತೃಪಕ್ಷದ ವ್ಲಾಗು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನಿಸುತ್ತೆ. I accept vlogs ನಡುವೆ ಬರ್ತಾ ಇಲ್ಲ because ನನಗೆ ಟೈಮ್ ಇಲ್ಲ, ಇಂಟರ್ನಲ್ಸ್ ಇದೆ, ಕಾಲೇಜ್ಗೆ ಓದ್ಕೋಬೇಕು, ಸುಮಾರು ಕೆಲಸಗಳಿದೆ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಅದಕ್ಕಾಗಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಈವನ್ ಮಿನಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. I don't know why, ಯಾಕೆ ಅಂತ. ಇವತ್ತು ಅಂದ್ಕೊತೀನಿ ಮಾಡೋಣ ಹಾಕೋಣ ಅಂತ, ಬಟ್ ಬಾಡಿಯಲ್ಲಿ ಎನರ್ಜಿನೇ ಇಲ್ಲ. ಬಿಡಪ್ಪ ನಾಳೆ ಮಾಡ್ಕೊಳ್ಳೋಣ ನಾಳೆ ಮಾಡ್ಕೊಳ್ಳೋಣ ಅನ್ನೋ ಥರ ಆಗಿಬಿಟ್ಟಿದೆ. ಏನಮ್ಮ ಸ್ಟಾರ್ಟಿಂಗಲ್ಲೇ ಹೀಗೆ ಮಾಡಿಬಿಟ್ರೆ ನೀನು ಹೇಗೆ ಅಂತ ಒಂದೊಂದು ಸಲ ನಾನೇ ಎನರ್ಜಿ ತೊಗೊಂಡು ಮಾಡೋ ಥರ ಆಗಿಬಿಟ್ಟಿದೆ. ಸೊ ಇಷ್ಟಾಗಿದೆ ಈ ನನ್ನ ಡೈಲಿ ವ್ಲಾಗ್. ಅಂದರೆ ಇವತ್ತು ಸ್ಪೆಷಲ್ ಇರೋದ್ರಿಂದ ವ್ಲಾಗ್ ಮಾಡಿ ಹಾಕಿದ್ದೀನಿ. ಸೊ ಮತ್ತೆ ಯಾವುದಾದ್ರೂ ಹೊಸ ಕಂಟೆಂಟ್ನ ಹುಡ್ಕೊಂಬರ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರ ಥರ ಡೈಲಿ ವ್ಲಾಗ್ ಮಾಡಿಕೊಂಡು, ಅಂದರೆ ಇಷ್ಟನೇ ಡೈಲಿ ವ್ಲಾಗ್ ಅಂತ ಎಷ್ಟು ಸಲ ಅಂತ ಡೈಲಿ ವ್ಲಾಗ್ನ ತೋರ್ಸೋಕ್ಕಾಗತ್ತೆ. ಡೈಲಿ ರೊಟೀನ್ ಇದ್ದೇ ಇರುತ್ತೆ, ಆ್ಯಸ್ ಯೂಶ್ವಲ್ ಎದ್ದೋಳು ಕೆಲಸ ಮಾಡು, ಅದನ್ನೇ ತೋರಿಸ್ಕೊಂಡಿದ್ರೆ ಏನಿರಲ್ಲ. ಲೈಕ್ ಒಂದು ಕಂಟೆಂಟ್ ಇರಬೇಕು. With a strong content sure I'll be back, ಪಕ್ಕಾ ಬರ್ತೀನಿ. I don't know how, ಹೇಗೆ ಏನು ಎತ್ತ ಅಂತ ಗೊತ್ತಿಲ್ಲ.
I am thinking of it. ಎಲ್ಲರೂ ಡಿಸಿಷನ್ ತೊಗೊಂಡು ಯೂಟ್ಯೂಬ್ಗೆ ಬರ್ತಾರೆ, ಬಟ್ ನಾನು ಯೂಟ್ಯೂಬಿಗೆ ಬಂದಿದ್ದಾದಮೇಲೆ ಡಿಸಿಷನ್ಸ್ನ ತೊಗೊತಾ ಇದ್ದೀನಿ. So I feel somewhat ನಾನು ಆ್ಯಕ್ಚುಲಿ ಯೂಟ್ಯೂಬ್ನ ಅಕ್ಸೆಪ್ಟ್ ಮಾಡಿದ್ದೆ because of ನನ್ನ ಮೆಮೊರೀಸ್ಗೋಸ್ಕರ. Because ಫೋನಲ್ಲಿ ಯಾವಾಗಿರುತ್ತೋ ಏನೋ ಗೊತ್ತಿಲ್ಲ, ಇನ್ ಕೇಸ್ ಕಳೆದೋದ್ರೆ ಹೋಯಿತು. ಲೈಕ್ ಯೂಟ್ಯೂಬ್ ಇದ್ದರೆ ಅಟ್ಲೀಸ್ಟ್ ನನ್ನ ಪಾಸ್ವರ್ಡ್ಸು ಅದಿದ್ರೆ ಮರ್ತೋದರೂ ಅಟ್ಲೀಸ್ಟ್ ನಾನು ನನ್ನ ಅಕೌಂಟ್ಗೆ ಹೋಗ್ಬಿಟ್ಟು ನನ್ನ ವೀಡಿಯೋಸ್ ನೋಡ್ಬೋದಲ್ವ ಅನ್ನೋ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಸೊ ಇಷ್ಟಾಗಿತ್ತು, ಎಷ್ಟೋ ಸಲ ಹೇಳ್ಬಿಟ್ಟಿದ್ದೀನಿ, I am sorry for it, don't bother. ಇಷ್ಟಾಗಿತ್ತು ಇಷ್ಟಾಗಿತ್ತು ಇಷ್ಟಾಗಿತ್ತು, ಲೈಕ್ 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 ಅಂತ ಸುಮಾರು ಸಲ ಪದ ಯೂಸ್ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇದೆ, ಅಕ್ಸೆಪ್ಟ್ ಮಾಡ್ಕೊತೀನಿ. ಮಿಸ್ಟೇಕ್ಸ್ನ ಸ್ವಲ್ಪ ಕಡಿಮೆ ಮಾಡ್ತೀನಿ, ಆದಷ್ಟು ಕಡಿಮೆ ಮಾಡ್ತೀನಿ.